ಈಗಾಗಲೇ ನಾವು ಬಗ್ಗಸಗೋಡು ಗ್ರಾಮದ ಬಾನಹಳ್ಳಿ ಏನು ಪ್ರಸಿದ್ಧ ಪ್ರಸಿದ್ಧವಾಗಿರುವಂತಹ ಬಾನಹಳ್ಳಿಯಲ್ಲಿ ಹುಣ್ಣಕ್ಕಿ ಹಬ್ಬ ಎಂದು ಆಚರಿಸ್ತಾರೆ.
ಹುಣ್ಣಕ್ಕಿಯ ಉತ್ಸವ.
ಪ್ರತಿ ವರ್ಷವೂ ಆಚರಿಸ್ತಾರೆ. ಈ ದಿವಸವೂ ಸಹ ಆಚರಿಸಲಿಕ್ಕೆ ಸಾರ್ವಜನಿಕ ಸಾವಿರಾರು ಜನ ಭಕ್ತಾದಿಗಳು ದೂರ ಊರಿಂದ ಪರ ಊರಿಂದ ಬಂದಿದ್ದಾರೆ. ಈಗಾಗಲೇ ನಮ್ಮ Arakshaka vani ಇದರಲ್ಲಿ ಮಾತಾಡಲು, ಇದರ ಬಗ್ಗೆ ಮಾತಾಡಲು ಊರಿನವರಾದ ತಮ್ಮ ಹೆಸರು ಸರ್ ರವಿಗೌಡರು ಅಂತ ಹೇಳಿದ್ದಾರೆ ಬಗ್ಗಸಗೋಡವರು.
ರವಿಗೌಡರು,
ಈಗಾಗಲೇ ನಮ್ಮ ಸುಂದರೇಶ್ ಸುಂದರೇಶ್ ಅಂತ ಇದ್ದಾರೆ.
ಸುಂದರೇಶ್ರವರು.
ಸರ್, ಇದೇನು ವಿಶೇಷ ಸರ್ ಇದ್ರದ್ದು?
ವಿಶೇಷ ಏನಂದ್ರೆ, ನಮ್ಮ ಪೂರ್ವಜರ ಕಾಲದಿಂದಲೂ ಈ ಪೂಜೆ ಆಚರಣೆ ಮಾಡ್ಕೊ ಬಂದಿದ್ದೇವೆ.
ಹಾ ಹಾ
ಹಿಂದೆ ನಮ್ಮ ಈ ಸುತ್ತಮುತ್ತಲಿನ ಗ್ರಾಮದ ಜನಗಳು ಕೃಷಿ ಉತ್ಪನ್ನನೇ ಇವರ ಮುಖ್ಯ ಕಸಬು. ಕೃಷಿ ಮಾಡ್ಬೇಕಾದ್ರೆ ಇಲ್ಲಿ ಏನ್ ಗೊತ್ತುಂಟ, ಆ ಆವಾಗಿನ ಕಾಲದಲ್ಲಿ ಗ್ರಾಮೀಣ ಪ್ರದೇಶದ ಜನಗಳಿಗೆ ವೈದ್ಯಕೀಯ ಸವಲತ್ತು ಕಮ್ಮಿ.
ಹಾ
ಆ ಸಮಯದಲ್ಲಿ ಪ್ರತಿ ಮನೆಯಲ್ಲೂ ಪ್ರತಿ ಮನೆಯಲ್ಲೂ ಗೋವುಗಳನ್ನ ಸಿಕ್ಕಾಪಟ್ಟೆ ಸಾಕ್ತಾ ಇದ್ರು ಕೃಷಿ ಚಟುವಟಿಕೆಗೋಸ್ಕರ. ಹಾಗೂ ಮಕ್ಕಳಲ್ಲಿ ರೋಗ ರುಜಿನ ಬಂದಾಗ ಈ ಗ್ರಾಮದ ಜನರು ಇಲ್ಲಿ ಬಂದು ದೇವರ ಸಮ್ಮುಖದಲ್ಲಿ ಮೊರೆ ಹೋಗ್ತಾ ಇದ್ರು, ಪ್ರಾರ್ಥನೆ ಮಾಡ್ತಾ ಇದ್ರು. ಕಜ್ಜಿ ಕಷ್ಟ ಕಾರ್ಪಣ್ಯಗಳೆಲ್ಲ ಹೋಗ್ಲಾಡ್ಬೇಕು ಅಂತ. ದನಗಳಿಗೂ ಬಂದಂತ ರೋಗಗಳು ನಿವಾರಣೆಗೋಸ್ಕರ ಮುಖ್ಯವಾಗಿ ದನಗಳಲ್ಲಿ ದನಗಳಿಗೆ ಬರ್ತಕ್ಕಂಥ ರೋಗ ನಿವಾರಣೆಗೆ ಈ ದೇವ್ರನ್ನ ಮೊರೆ ಹೋಗ್ತಾ ಇದ್ರು. ಅದೆಲ್ಲ ಕೂಡಿ ಬರ್ತಾ ಇತ್ತು, ರೈತರಿಗೆ ಒಳ್ಳೇದಾಗ್ತಾ ಇದ್ರು. ಅವತ್ತಿನ ಕಾಲದಿಂದಲೂ ಈ ಮುಖ್ಯವಾಗಿ ಪೂಜೆನ ನೆರವೇರಿಸ್ಕೊಂಡು ಬಂದ್ರು. ಜನಗಳಲ್ಲೂ ಬಹಳ ನಂಬಿಕೆ. ಜೊತೆಗೆ ಮಕ್ಕಳು ಇಲ್ಲದಂಥವ್ರ ಹತ್ರ ಬಂಜೆತನ ಇತ್ತದಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡಿದ್ರೆ ಮುಖ್ಯವಾಗಿ ಬಂಜೆ ರೋಗ ತುಂಬಾ ಸುಮಾರು ನೂರಾರು ಪ್ರಕರಣಗಳಿದಾವೆ, ಮಕ್ಕಳಾದಂಥ ಪ್ರಕರಣಗಳಿದಾವೆ. ಹಾಗೂ ಚರ್ಮ ರೋಗಕ್ಕೆ ಮುಖ್ಯವಾಗಿ ಚರ್ಮ ರೋಗ ಬಂದಾಗ ಆ ಸಿಡುಬು ಇದು ಏನು ಚಿಮುಕ್ಲು ಅನ್ನೋ ಒಂದು ಕಾಯಿಲೆ ಬಂದಾಗ ಇಲ್ಲಿ ಹರಕೆ ಮಾಡಿದಾಗ ಕೂಡಲೇ ನೆರವೇರುತ್ತೆ. ಹಾಗಾಗಿ ಸುತ್ತಮುತ್ತ ಜನ ಈ ಒಂದು ದೀಪಾವಳಿ ನಂತರ ಮೊದಲನೇ ಹುಣ್ಣಿಮೆಯ ಮುಂದಿನ ದಿವಸ ಈ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಸಹ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಉಂಟು. ಸುಮಾರು ಸುತ್ತಮುತ್ತಲಿನ ಒಂದು ಇಪ್ಪತ್ತು ಗ್ರಾಮದ ಜನಗಳು ಹಾಗೂ ಈ ತಾಲೂಕಿನ ಜನಗಳು ಬಂದು ಪೂಜೆಯನ್ನು ನೆರವೇರಿಸಿ ಅವರ ಕಷ್ಟ ಕಾರ್ಪಣ್ಯ ಹೋಗಲಾಡಿಸ್ಕೊಳ್ತಿದ್ದಾರೆ. ಈ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ.
ಇನ್ನೊಬ್ರು ಇದ್ದಾರೆ ನಮ್ಮ ಊರಿನವರಾದಂತಹ ಎಂತ ಸುಂದರೇಶ್ ಗೌಡ್ರು ಇದ್ದಾರೆ.
ಸುಂದರೇಶ್ ಗೌಡ್ರು.
ಅವ್ರ ಹತ್ರ ಮಾತಾಡ್ಸೋಣ, ಏನು ಅಂತ ಕೇಳೋಣ. ಸರ್, ಏನು ವಿಶೇಷ ಇಲ್ಲಿ?
ಇಲ್ಲಿ ಸರಿಸುಮಾರು ಮುನ್ನೂರು ವರ್ಷದ ಇರ್ಬೋದು ಇದಕ್ಕೆ ಇತಿಹಾಸ.
ಹಾಂ
ಹಿಂದೆ ಗೋಪಾಲಕರು ಇದನ್ನ ಈ ಉಣ್ಣಕ್ಕಿ ಹುತ್ತನ ಕಟ್ಟಿದ್ದು. ಹಿಂದೆ ಏನು ದನ ಮೇಯಿಸೋ ಹುಡುಗರು ಹಿಂದೆ ಮಣ್ಣಿನ ಆಕಾರದಲ್ಲಿ ಬೃಹದಾಕಾರದಲ್ಲಿ ಒಂದು ಒಂದು ಚಿಕ್ಕದ ಒಂದು ಮಣ್ಣಿನ ಗುಡ್ಡೆ ಕಟ್ಟಿದ್ದಾರೆ ಇಲ್ಲಿ. ಅದು ನಮ್ಮ ಪೂರ್ವಿಕರಿಂದ ಈ ಜಾತ್ರೆ ಉತ್ಸವ ನಡೀತಾ ಬರ್ತಾ ಇದೆ. ದೀಪಾವಳಿ ಕಳೆದು ಬರೋ ಹುಣ್ಣಿಮೆ ಎಂದು ಈ ಜಾತ್ರೆ ನಡೆಯೋದು, ಮಕ್ಕಳ ಹುಣ್ಣಿಮೆ ಅಂತೇಳಿ. ಅದು ಹುಣ್ಣಿಮೆಯಿಂದ ಹಿಂದಿನ ದಿನ ಇದನ್ನು ಆಚರಿಸ್ತೀವಿ. ಹುಣ್ಣಿಮೆ ದಿನನೇ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ಭಾನುವಾರ ಗುರುವಾರ ಎರಡು ವಾರ ಸೂಕ್ತ ಇದಕ್ಕೆ, ಈ ದೇವರಿಗೆ. ಇಲ್ಲಿ ಹೋರಿನ ಮೂರು ಸುತ್ತು ಓಡಿಸೋದಿದೆ. ಮತ್ತು ಕಜ್ಜಿ, ಕುರ, ಸರ್ಪ ಸುತ್ತು, ನರಹುಣ್ಣೆ, ಮಕ್ಕಳಾಗ್ದಿಲ್ದವರಿಗೆ ಮಕ್ಕಳಾಗುವಂಥದ್ದು, ಸುಮಾರು ಹರಕೆಗಳು ನಡೀತಿದ್ದಾರೆ ನಡೀತಿದ್ದಾವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ವಿಶೇಷ ಅಂತ ಹೇಳಿದರೆ ಮಹಾಮಂಗಳಾರತಿ ಆಗುವಾಗ ಏನು ಹುಣ್ಣಕ್ಕಿ ದೇವರ ಈ ಮಣ್ಣಿನ ಹುತ್ತ ಇದೆ, ಇದು ಅಲ್ಲಾಡೋ ಅಲುಗಾಡೋದ್ರಿಂದ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಒಂದು ಪವಾಡವನ್ನು ಇದು ಮಾಡ್ದಂಗೆ ಆಗುತ್ತೆ.
ಸರ್, ಇದು ಇಲ್ಲಿಗೆ ಏನಂತ ಹೆಸರು ಹೇಳ್ತಾರೆ ಸರ್?
ಅಷ್ಟೊಂದು
ಇಲ್ಲಿ
ಇಲ್ಲಿ ಬ ಬಗ್ಗಸಗೋಡು ಗ್ರಾಮದ ಬಾನಹಳ್ಳಿ
ಬಾನಹಳ್ಳಿ, ಬಾನಹಳ್ಳಿ ಹುಣ್ಣಕ್ಕಿ ಅಂತ, ಹುಣ್ಣಕ್ಕಿ ಅಂತಾನೆ ಪ್ರಸಿದ್ಧವಾಗಿದ್ದು
ಹುಣ್ಣಕ್ಕಿ ಹುಣ್ಣಕ್ಕಿ ಹಾ ಇದಕ್ಕೆ ದ್ವಾರಪಾಲಕವಾಗಿ ಇಲ್ಲಿ ಚೌಡೇಶ್ವರಿ ದೇವಿನೂ ಇದೆ ಇಲ್ಲಿ.
ಸರ್. ಇಲ್ಲೆಲ್ಲ
ಆಮೇಲೆ ಇಲ್ಲಿ ಹಾಲಕ್ಕಿ ಕೊಡ್ತಾರೆ, ಆಮೇಲೆ ಮಡೆ ಪ್ರಸಾದ ಕೊಡ್ತಾರೆ ಮಹಾಮಂಗಳಾರತಿ ಆದ್ಮೇಲೆ.
ನಿಮ್ಮಂತೆ ಇಲ್ಲಿ ಎಲ್ಲ ಧರ್ಮದವರು ಬರ್ತಾರೆ, ಜಾತಿ ಮತ ಭೇದ ಇಲ್ಲದೆ ಎಲ್ಲ ಧರ್ಮದವರು.
ಹ್ಞೂ ಹೌದು ಹೌದು, ಎಲ್ಲ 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 ಎಲ್ಲರೂ ಬರ್ತಾ ಇದ್ದಾರೆ.
ಇಲ್ಲಿ ಏನು ಜಾತಿ ಮತ ಏನು ಇಲ್ಲ, ಇಲ್ಲ ಎಲ್ಲ ಧರ್ಮ.
ಏನಿಲ್ಲ ಏನಿಲ್ಲ, ಎಲ್ಲರಿಗೂ ಹರಕೆ ಅಡ್ಡೆ ಇದೆಲ್ಲ ನೆರವೇರ್ತಾ ಇದೆ. ಅವರ ಅವ್ರ ಇಷ್ಟಾನುಸಾರ ಏನು ಹರಕೆ ಹೇಳ್ಕೊಂಡಿರ್ತಾರೆ ಎಲ್ಲರಿಗೂ ಅದು ನೆರವೇರಿಸ್ಕೊಡ್ತಾ ಇದೆ ಅದು ಹುಣ್ಣಕ್ಕಿ ತಾಯಿ.
ಧನ್ಯವಾದಗಳು. ಇದೇ ಊರಿನವರಾದ ನಮ್ಮ ಹಿರಿಯರಾದಂಥ ಪ್ರತಾಪ್ ಗೌಡ್ರು ಇದ್ದಾರೆ, ಅವರು ಅವ್ರ ಹತ್ರ ಮಾತಾಡೋಣ. ಸರ್, ಇದೇನು ವಿಶೇಷ ಸರ್ ಇದು?
ವಿಶೇಷ ಅಂದರೆ ಸುಮಾರು ಒಂದು ತಲೆ ತಲಾಂತರಗಳಿಂದ ನಡ್ಕೊಂಡ್ ಬರ್ತಾ ಇದೆ.
ಹಾಂ
ಇದು ಹುಣ್ಣಕ್ಕಿ ಅಂತ ಹೇಳಿದರೆ ಈ ದನ ಕಾಯೋ ಮಕ್ಕಳು ಪೂಜೆ ಮಾಡ್ತಾ ಇದ್ರು ಮೊದಲು, ದನಿಗೆಲ್ಲ ಒಳ್ಳೇದಾಗಲಿ, ಊರಿಗೆಲ್ಲ ಒಳ್ಳೇದಾಗಲಿ ಅಂತ. ನಂತರ ಇದರ ಒಂದು ಮಹಿಮೆ ಒಂದು ಹೆಚ್ಚಾದ ಕಾರಣ ಊರವರೆಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಪ್ರತಿ ವರ್ಷನೂ ನಡೆಸ್ತೀರಿ
ಹಾಂ, ಪ್ರತಿ ವರ್ಷ ಮಕ್ಕಳ ಹುಣ್ಣಿಮೆ ಕುಂತ ಮೊದಲು ಬರೋ ಗುರುವಾರ ಅಥವಾ ಭಾನುವಾರ ಯಾವತ್ತಾದ್ರೂ ಆ ದಿವಸ ನಾವು ನಡೆಸ್ತೀವಿ ದೀಪಾವಳಿ ನಂತರ.
ಸರ್? ಇದ್ರ ಇದರಲ್ಲಿ ಯಾವುದೇ ಜಾತಿ ಧರ್ಮ ಇಲ್ದಲೆ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀರಿ ಅಂತ ನನಗೆ ಗೊತ್ತಾಯಿತು.
ಇಲ್ಲ, ಎಲ್ ಇದು ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾ ಇರೋದು. ಇಲ್ಲಿ ಪ್ರಥಮವಾಗಿ ನಾವು ಪ್ರಸಾದ ಕೊಡೋದೇ ದನ ಕಾಯೋ ಮಕ್ಕಳಿಗೆ, ದನ ಕಾಯೋ ಮಕ್ಕಳಿಗೆ ಅವರಿಗೆ ಪ್ರಥಮ ಪ್ರಶಸ್ತ, ನಂತರ ಊರವರಿಗೆ.
ಹಾಂ, ದನ ಕಾಯಿ ಮಕ್ಕಳು. ಈಗಾಗಲೇ ಈ ಹುಣ್ಣಕ್ಕಿಲಿ ಏನಂದರೆ ಈಗ ದನ ಕಾಯುವ ಮಕ್ಕಳಿಗೆ ಫಸ್ಟ್ ಪ್ರಸಾದವನ್ನು ಕೊಟ್ಟ ನಂತರ ಮತ್ತೆ ಊರಿನ ಮತ್ತು ಪರ ಊರವರಿಗೆ ಕೊಡ್ತಿದ್ದಾರೆ. ಇಲ್ಲಿ ಯಾವುದೇ ಜಾತಿ ಧರ್ಮ ಇಲ್ದಲೇ ಒಂದು ಅಚ್ಚುಕಟ್ಟಾಗಿ ನೆರವೇರಿಸ್ಕೊ ಹೋಗ್ತಾ ಇದ್ದಾರೆ ಸರ್. ಇಲ್ಲಿಗೆ ಏನಂತ ಹೇಳ್ತಾರೆ ಸರ್ ಈ ಊರಿಗೆ?
ಈ ಊರಿಗೆ ಇದು ಬಗ್ಗಸಗೋಡು, ಬಾನಹಳ್ಳಿ ಎರಡು ಗ್ರಾಮಗಳು ಸೇರಿ ನಡೆಸ್ತಾ ಇರ್ತಕ್ಕಂಥದ್ದು.
ಹಾಂ
ಇರೋದು ಬಗ್ಗಸಗೋಡು ಗ್ರಾಮದಲ್ಲೇ ಇದು.
ಹಾಂ
ನಂತರದಲ್ಲಿ ಇದರಲ್ಲಿ ಅನೇಕ ರೀತಿಯ ಹರಕೆಗಳು ನಡೀತದೆ. ಮಕ್ಕಳ ಮೈಯಲ್ಲಿ ಚುಮುಕ್ಲಿ ಇದ್ದಿದ್ರೆ ವಾಸಿ ಆಗ್ತದೆ, ಮಕ್ಕಳಾಗಿದ್ದಾರೆ ಮಕ್ಕಳ ಫಲ ಅನ್ನ ಬೇಡ್ಕೊಂಡಿದ್ದಾರೆ, ತುಂಬ ಜನಿಗಾಗಿದೆ.
ಹಾಂ
ಹೀಗೆ ಅವ್ರಿಗೆ ಏನೇ ಕಷ್ಟ ಸುಖ ಏನೇ ಹೇಳ್ಕೊಂಡ್ರು ಅದರ ಪರಿಹಾರ ಆಗ್ತದೆ ಅಂತ ಹೇಳಿ ಜನರಲ್ಲಿ ಒಂದು ಆಗಿಂದಲೂ ನಂಬಿಕೆ ಇದೆ.
ಸರ್, ಮಹಾ ಮಹಾಮಂಗಳಾರತಿ ಆಗೋತ್ತಿಗೆ ಹುತ್ತ ಅಲ್ಲಾಡುತ್ತೆ ಅಂತ ಹೇಳ್ತಾರೆ ಸರ್, ಅದ್ರ ನೀವು ಏನಂತ ಹೇಳ್ತೀರಿ ಸರ್?
ಅದು ಎಲ್ಲರೂ ಕಣ್ಣಾರೆ ನೋಡ್ತಾರೆ, ನಾವೇನು ಹೇಳಬೇಕಾಗಿಲ್ಲ, ಅದು ಪ್ರತಿಯೊಬ್ಬರು ಕಣ್ಣಾರೆ ನೋಡ್ತಾರಲ್ಲ, ಅದರಿಂದ ಅವ್ರ ಅಭಿಪ್ರಾಯನೇ ಅಲ್ಲಿ ಮುಖ್ಯ ಆಗ್ತದೆ.
ಹೌದು. ಹಾಂ ಹಾಂ ಹೌದು
ನಾವು ಆಗುತ್ತೆ ಅಂತ ಹೇಳ್ತೀವಿ, ಅದ್ರ ನೋಡಿದವ್ರಿಗೆ ಕಣ್ಣಿಗೆ ಕಾಣುತ್ತಲ್ಲ, ಹಾಗಾಗಿ.
ಹೌದು. ಹಾಂ ಸರ್, ಈಗಾಗಲೇ ಈ ಏನು ಮುನ್ನಕ್ಕಿಲಿ ಮಹಾಮಂಗಳಾರತಿ ಆವತ್ತಿಗೆ ಏನು ಉತ್ತ ಅಲ್ಲಾಡುತ್ತೆ, ಅದೇ ರೀತಿ ಪರ ಊರಿಂದ ಈ ಊರಿನವರು ಏನು ಹರಕೆ ಇಟ್ಟಿದೆ ಅದೆಲ್ಲ ನೂರಕ್ಕೆ ತೊಂಬತ್ತ ಮುಕ್ಕಾಲು ಭಾಗನೂ ಸಕ್ಸಸ್ ಆಗಿದೆ.
ಹಾಗೆ ನೋಡಿ, ಹೋದ ವರ್ಷ ಇಲ್ಲೇ ಒಬ್ಬರದ್ದು ಹತ್ತು ಸಾವಿರ ರೂಪಾಯಿ ಕಳೆದು ಹೋಗಿತ್ತು ದುಡ್ಡು.
ಹಾಂ ದುಡ್ಡು.
ಅವರು ಇಲ್ಲಿ ಹರಕೆ ಮಾಡ್ಕೊಂಡು ಹೋಗಿದ್ರು.
ಹಾಂ
ಹತ್ತು ತಿಂಗಳ ನಂತರ ಅವರು ತಗೋದವ್ರು ಅವ್ರಿಗೇನೋ ಕಷ್ಟ ಆಯಿತು ಅಂತ ಹೇಳಿ ಅದನ್ನು ಇಲ್ಲೇ ಉಣ್ಣಕ್ಕಿ ಹತ್ರನೇ ಬಂದು ಕೊಟ್ಟು ಹೋದ್ರು.
ಹಾಂ
ಇಬ್ರು ಇಬ್ರು ಬೇರೆ ಬೇರೆ ಊರಿನವರು, ಇದೇ ಊರಿನವರಲ್ಲ.
ನೋಡಿ, ಈಗ ಬೇರೆ ಬೇರೆ ಊರಿನವರು ಕಳೆದ ವರ್ಷ ಏನು ಹತ್ತು ಸಾವಿರ ರೂಪಾಯಿ ಕಳ್ಕೊಂಡಿದ್ರು, ಅವರು ಇಲ್ಲಿ ಹುಣ್ಣಕ್ಕಿ ಬಂದು ಹರಕೆ ಇಟ್ಕೊಂಡಾಗ ಆ ಹತ್ತು ತಿಂಗಳ ನಂತರ ಅವರ ಮನೆಗೆ ಹೋಗಿ ಹಿಂದಿರಿಸಿದರೆ ಈ ಪವಾಡ ಅಂತಲೇ ಹೇಳ್ಬೋದು ಈ ನಮ್ಮ ಹುಣ್ಣಕ್ಕಿ ಇದ್ರದ್ದು. ತಮ್ಮ ಹೆಸರು ಸರ್?
ಪ್ರತಾಪ್ ಅಂತ ಹೇಳಿ.
ಪ್ರತಾಪ್ ಅವರು, ಪ್ರತಾಪ್ ಗೌಡರು, ಬಾನಹಳ್ಳಿ.